ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರತಿಮಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾನು ಇವತ್ತು ಒಂದು ಒಳ್ಳೆಯ ವಿಷಯದ ಜೊತೆಗೆ ಬಂದಿದ್ದೇನೆ. ನೀವು ಈಗಾಗಲೇ ಡಿಸ್ಕ್ರಿಪ್ಷನ್ ನೋಡಿದ್ದೀರಾ, ಹೌದಲ್ವಾ? ನಾನು ಹೇಳಲಿರುವ ವಿಷಯ ವಿದ್ಯಾರ್ಥಿಗಳಿಗೆ ಆಗಿರಬಹುದು ಅಥವಾ ಪೋಷಕರಿಗೆ ಆಗಿರಬಹುದು. ಆಸೆ ಇಲ್ಲದ ವ್ಯಕ್ತಿ ಯಾರೂ ಇಲ್ಲ ಈ ಭೂಮಿಯಲ್ಲಿ. ಹಾಗಾಗಿ ಈ ವಿಷಯ ಬಗ್ಗೆ ನಿಮಗೆ ಅರ್ಥ ಆಗಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟ್ ನೀವು ನೋಡಬೇಕು. ಸರಿ, ನಾನು ಇವಾಗ ಒಂದು ಸಣ್ಣ ಕಥೆಯ ಮೂಲಕ ನಿಮಗೆ ವಿಷಯದ ಬಗ್ಗೆ ತಿಳಿಸುತ್ತೇನೆ. ಒಂದು ಊರಿನಲ್ಲಿ ಬಡತನವೇ ತುಂಬಿ ತುಳುಕುತ್ತಿರುತ್ತದೆ. ಒಂದು ಹೊತ್ತಿನ ಊಟಕ್ಕೂ ಕಷ್ಟವನ್ನು ಪಡುತ್ತಿರುತ್ತಾರೆ. ಆ ಗ್ರಾಮದಲ್ಲಿ ಒಬ್ಬ ಕಟ್ಟಿಗೆ ವ್ಯಾಪಾರಿ ಇದ್ದ. ಅವನಿಗೆ ಒಬ್ಬಳು ಮಗಳು ಇದ್ದಳು. ಅವಳ ಹೆಸರೇ ವಿದ್ಯಾ. ಅವಳಿಗೆ ಚಿಕ್ಕ ವಯಸ್ಸಿನಿಂದಲೂ ಹೊಸ ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವ ಆಸೆ ಇರುತ್ತದೆ. ಅವಳು ಶಾಲೆಗೆ ಹೋಗುವ ವಯಸ್ಸು ಆಗುತ್ತದೆ. ತಂದೆ ತಾಯಿ ಇಬ್ಬರಿಗೂ ನನ್ನ ಮಗಳು ಒಂದು ಉನ್ನತ ಸ್ಥಾನದಲ್ಲಿ ಬೆಳೆಯಬೇಕೆಂದು ಆಸೆ ಇರುತ್ತದೆ. ಆ ವ್ಯಕ್ತಿ ಕಟ್ಟಿಗೆ ಮಾರಿಕೊಂಡು ನೆರೆಹೊರೆಯ ಹಳ್ಳಿಗಳಿಗೆ ಹೋಗುತ್ತಿರುತ್ತಾನೆ. ಒಂದು ದಿನ ಆ ವ್ಯಕ್ತಿ ಪಕ್ಕದ ಹಳ್ಳಿಯಲ್ಲಿ ಮಕ್ಕಳಿಗೆ ಪಾಠ ಮಾಡುವುದನ್ನು ಗಮನಿಸುತ್ತಾನೆ. ಅಲ್ಲಿಂದ ಮನೆಗೆ ಬಂದು ತನ್ನ ಮಡದಿ ಹತ್ತಿರ ಹೇಳುತ್ತಾನೆ, ತನ್ನ ಮಗಳನ್ನು ಶಾಲೆಗೆ ಕಳುಹಿಸಬೇಕೆಂದು. ಮರುದಿನವೇ ಮಗಳನ್ನು ಶಾಲೆಗೆ ಸೇರಿಸುತ್ತಾನೆ. ಹೀಗೆ ಕಾಲ ಕಳೆದಂತೆ ವಿದ್ಯಾ ಶಾಲೆಯಿಂದ ಬಂದು ಮನೆ ಕೆಲಸಗಳಲ್ಲಿ ಅಮ್ಮನಿಗೆ ಸಹಾಯ ಮಾಡುತ್ತಿದ್ದಳು. ಅವಳಿಗೆ ರಾತ್ರಿ ಮಾತ್ರ ಅಧ್ಯಯನಕ್ಕೆ ಸಮಯ ಸಿಗುತ್ತಿತ್ತು. ಅವರ ಮನೆಯಲ್ಲಿ ಒಂದು ದೀಪವೂ ಚೆನ್ನಾಗಿ ಇರದ ಕಾರಣ ವಿದ್ಯಾ ಹಳ್ಳಿಯ ರಸ್ತೆಯ ಬಳಿಯಿರುವ ಬೀದಿ ದೀಪದ ಕೆಳಗೆ ಕುಳಿತು ಓದುತ್ತಿದ್ದಳು. ಹಳ್ಳಿಯವರು ಇದನ್ನು ನೋಡಿ ಆಶ್ಚರ್ಯಪಡುತ್ತಿದ್ದರು ಮತ್ತು ವಿದ್ಯಾಳನ್ನು ಯಾರೇ ಮಾತನಾಡಿಸಿದರೂ ಅವಳ ಸೌಜನ್ಯದಿಂದ ನಗುಮುಖದಿಂದ ಮಾತಾಡಿಸುತ್ತಿದ್ದಳು. ಒಂದು ದಿನ ಶಿಕ್ಷಕರು ಎಲ್ಲ ವಿದ್ಯಾರ್ಥಿಗಳಿಗೂ ಕೇಳಿದರು, ಮಕ್ಕಳೇ, ನಿಮ್ಮ ಜೀವನದ ಆಸೆ ಅಥವಾ ಗುರಿ ಏನು ಎಂದು. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಅವರು ಇರುವ ಆಸೆಗಳನ್ನು ಗುರುಗಳಿಗೆ ಉತ್ತರಿಸಿದರು. ಗುರುಗಳು ವಿದ್ಯಾಳನ್ನು ಕೇಳಿದರು, ನಿನ್ನ ಆಸೆ ಏನು ಎಂದು ಕೇಳಿ. ವಿದ್ಯಾ ನಗುತ್ತಾ ಹೇಳಿದಳು, ಗುರುಗಳೇ, ನನ್ನ ಆಸೆ ಒಂದೇ, ನಾನು ದೊಡ್ಡವಳಾಗಿ ನಮ್ಮ ಅಮ್ಮ ಅಪ್ಪನಿಗೆ ಸುಖದ ಜೀವನ ಕೊಡಬೇಕು, ಓದುವುದು ನನ್ನ ಮಾರ್ಗ. ಶಿಕ್ಷಕರಿಗೆ ಕಣ್ಣೀರು ಬಂತು. ವಿದ್ಯಾಳಿಗೆ ಅಗತ್ಯವಾದ ಸಾಮಗ್ರಿಗಳನ್ನು ಕೊಟ್ಟು ನೀನು ಖಂಡಿತ ಸಾಧಿಸುವೆ ಎಂದು ಹೇಳಿದರು.
ಕೆಲವು ವರ್ಷಗಳ ನಂತರ ವಿದ್ಯಾ ಅವಳ ಆಸೆಯಂತೆ ಡಾಕ್ಟರಾಗಿ ಹಳ್ಳಿಗೆ ಮರಳಿದಳು. ಅವಳು ಮಂದಹಾಸದಿಂದ ಪೋಷಕರ ಬಳಿ ಹೋಗಿ ಹೇಳುತ್ತಾಳೆ, ಅಮ್ಮ, ಅಪ್ಪ, ನನ್ನ ಆಸೆ ಒಂದೇ, ಅದನ್ನು ನಾನು ನಿಜ ಮಾಡಿದೆ. ನನ್ನಾಸೆ ಒಂದೇ ಎಂಬುದು ದೊಡ್ಡ ಗುರಿ, ದೊಡ್ಡ ಕನಸು ಮತ್ತು ಆ ಕನಸಲ್ಲಿ ಇರುವ ಬಲವಾದ ನಿರ್ಧಾರವನ್ನು ಸೂಚಿಸುತ್ತದೆ. ಕೇಳಿದಿರಲ್ಲ ಫ್ರೆಂಡ್ಸ್, ನನ್ನಾಸೆ ಒಂದೇ ಕಥೆಯನ್ನು. ಇದರಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ನನಗೆ ತಿಳಿಸಿ, ಏಕೆಂದರೆ ಇದು ನನ್ನ ಆಲೋಚನೆಗೆ ಬಂದಂಥ ಕಥೆಯಾಗಿದೆ. ಸೊ ಇಷ್ಟು ಹೇಳುತ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಅಂತ ಹೇಳುತ್ತಾ ಈ ಕಥೆಯನ್ನು ಇಲ್ಲೇ ಮುಗಿಸ್ತಿದ್ದೀನಿ. ಧನ್ಯವಾದಗಳು.